ಬೇಸಿಗೆಯಲ್ಲಿ ಅಡಿಕೆ ತೋಟದ ಸಂರಕ್ಷಣೆ. ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟದ ರಕ್ಷಣೆ ಬಹಳ ಮುಖ್ಯವಾಗುತ್ತದೆ. ಬೇಸಿಗೆಯಲ್ಲಿ ಸೂಕ್ತ ಸಂರಕ್ಷಣೆ ನೀಡದಿದ್ದರೆ ಬೆಳೆ ಜಾಸ್ತಿ ಹಾನಿಗೊಳಗಾಗಬಹುದು. ಈ ಅವಧಿಯಲ್ಲಿ ನೀರಿನ ಕೊರತೆ, ಹೆಚ್ಚಿದ ತಾಪಮಾನ ಮತ್ತು ಕೀಟ ರೋಗಗಳ ಕಾರಣ ಅಡಿಕೆ ಮರಗಳು ಒಣಗಿ ಬಿದ್ದು ಉದುರುವ ಅಪಾಯ ಇದೆ. ಆದ್ದರಿಂದ ಬೇಸಿಗೆ ತೋಟದ ನಿರ್ವಹಣೆಗೆ ವಿಶೇಷ ಗಮನಹರಿಸಬೇಕು. 1. ನೀರಿನ ನಿರ್ವಹಣೆ, ವಾಟರ್ ಮ್ಯಾನೇಜ್ಮೆಂಟ್. ನೀರಿನ ಕೊರತೆ ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟಕ್ಕೆ ದೊಡ್ಡ ಸಮಸ್ಯೆಯಾಗಬಹುದು. ನೀರಿನ ಸರಿಯಾದ ವ್ಯವಸ್ಥೆಯಿಂದ ಮರಗಳನ್ನು ಒಣಗಿಬಿಡದಂತೆ ತಡೆಗಟ್ಟಬಹುದು. ಎ. ತಣಿಸಿಡುವ ವಿಧಾನಗಳು, ಇರಗೇಷನ್ ಮೆಥಡ್ಸ್. ಹನಿನೀರಾವರಿ, ಡ್ರಿಪ್ ಇರಗೇಷನ್, ತೊಡಕು ನೀರು ವಾಯುಭಾಗದ ಮೂಲಕ ಕೊಡುವುದು. ಇದು ಹೆಚ್ಚು ಪರಿಣಾಮಕಾರಿ. ಸ್ಪ್ರಿಂಕ್ಲರ್ ಇರಗೇಷನ್, ಮಳೆಯ ರೀತಿಯಲ್ಲಿ ನೀರು ಸಿಂಪಡಿಸುವ ವಿಧಾನ. ಹನಿನೀರಾವರಿ ಇಲ್ಲದಿದ್ದರೆ ವಾರಕ್ಕೆ 2ರಿಂದ 3 ಬಾರಿ ಮರದ ಬೇರುಗಳಿಗೆ ಸಮರ್ಪಕವಾಗಿ ನೀರು ಹಾಕುವುದು. ಬಿ. ನೀರಿನ ಶೇಖರಣಾ ವಿಧಾನಗಳು. ತೋಟದ ಸುತ್ತಮುತ್ತ ಕುಡಿಯುವ ನೀರು ಚಿಮುಕುವ ಗುಂಡಿಗಳನ್ನು ತಯಾರಿಸಬೇಕು. ನೆಲದ ತೇವಾಂಶ ಉಳಿಸಲು ಮರದ ಬೇರು ಸುತ್ತಲೂ ಹೊತ್ತಿಗೆ, ಒಣಗಿದ ಗಿಡಗುಂಡುಗಳನ್ನು ಹಾಕಬೇಕು. ಮಣ್ಣು ಒಣಗದಂತೆ ನದಿ ಮರಳನ್ನು ಮಿಶ್ರಣ ಮಾಡಿ ಬೇಸಿಗೆಗೆ ತಯಾರಿ ಮಾಡಿಕೊಳ್ಳಬೇಕು. 2. ಮರಳಿಕೆ, ಮಲ್ಚಂಗ್. ಮರಳಿಕೆ ಗಿಡದ ಬೇರು ಸುತ್ತ ನೀರಿನ ಹಾನಿಯನ್ನು ಕಡಿಮೆ ಮಾಡುವ ಮಹತ್ವದ ವಿಧಾನವಾಗಿದೆ. ಮಣ್ಣು ಒಣಗದಂತೆ ತಡೆಗಟ್ಟಲು ಒಣಗಿದ ಎಲೆಗಳು, ಹುಲ್ಲು ಅಥವಾ ಗೋಣಿಗೆಯನ್ನು ಮರದ ಸುತ್ತ ಬೀಳಿಸಬೇಕು. ಒಣಗಿದ ಅಡಿಕೆ ಎಲೆ, ತೆಂಗಿನ ಎಲೆ ಅಥವಾ ಗೊಬ್ಬರವನ್ನು ಮರಳಿಕೆಗೆ ಬಳಸಬಹುದು. ಮರಳಿಕೆ ಮಾಡಿದರೆ ನೀರಿನ ಅವಶ್ಯಕತೆ 30% ತಗ್ಗುತ್ತದೆ. 3. ಸೂರ್ಯನ ತಾಪಮಾನದಿಂದ ರಕ್ಷಣಾ ಕ್ರಮಗಳು. ಬೇಸಿಗೆಯಲ್ಲಿ ತಾಪಮಾನ 35ರಿಂದ 40 ಡಿಗ್ರಿ ಸೆಲ್ಸಿಯಸ್ ದಾಟಿದಾಗ ಅಡಿಕೆ ಗಿಡದ ಬೆಳವಣಿಗೆ ಅಡಚಣೆಯಾಗುತ್ತದೆ. A. Shade net, shade net. ನವಿಲು ಗಿಡ ಅಥವಾ ಬೇಲಿ ಸಸಿ ತೋಟದ ಸುತ್ತ ಬೆಳೆಸಿ ತಾಪಮಾನ ಕಡಿಮೆ ಮಾಡಬಹುದು. ತಂಪು ಇರುವಾಗ ಬೆಳಿಗ್ಗೆ ಅಥವಾ ಸಂಜೆ ಹೊತ್ತಿನಲ್ಲಿ ನೀರು ಹಾಕಬೇಕು. ಬಿ. ಹಸಿರು ಸಸಿ ಬೆಳೆಯುವುದು, ಕವರ್ ಕ್ರಾಪ್ಸ್. ಗಜ್ಜರಿ ಸಸಿ, ಸುಣಿ ಸುಳೆ ಅಥವಾ ಪಲಕ್ ಸಸಿ ಬೆಳೆಸಿ ತಂಪು ವಾತಾವರಣವನ್ನು ಕಾಪಾಡಬಹುದು. 4. ಗೊಬ್ಬರ ಮತ್ತು ಪೋಷಕಾಂಶ ನಿರ್ವಹಣೆ. ಬೇಸಿಗೆಯಲ್ಲಿ ಗಿಡಕ್ಕೆ ಅಗತ್ಯವಿರುವ ಪೋಷಕಾಂಶ ಒದಗಿಸಬೇಕು. ಎ. ಕರಗುವ ಗೊಬ್ಬರ. ಅಡಿಕೆ ಗಿಡಗಳಿಗೆ 25ರಿಂದ 50 ಗ್ರಾಂ ಯೂರಿಯಾ, 50 ಗ್ರಾಂ ಫಾಸ್ಫೇಟ್ ಮತ್ತು 50 ಗ್ರಾಂ ಪೊಟ್ಯಾಷ್ ನೀಡಬೇಕು. ಜೈವಿಕ ಗೊಬ್ಬರಗಳಾದ ಗೋಮೂತ್ರ, ನೀರಿನ ಚಳ್ಳಿಯನ್ನು ಸಿಂಪಡಿಸಬಹುದು. ಬಿ. ಸೋಲ್ಪ್ಲರ್ ಸಿಂಪಡಣೆ. ಗಿಡಕ್ಕೆ ಶಕ್ತಿಯ ಬಲ ನೀಡಲು ಸೋಲ್ಪ್ಲರ್ ಸಿಂಪಡಣೆ ಮಾಡಬಹುದು. ಬೋರ್ಕ್ಸ್ ಮತ್ತು ಮ್ಯಾಗ್ನೀಸಿಯಂ ಸಿಂಪಡಣೆ ಕೂಡ ಅಗತ್ಯ. 5. ಕೀಟ ಮತ್ತು ರೋಗ ನಿರ್ವಹಣೆ. ಬೇಸಿಗೆಯಲ್ಲಿ ಕೀಟ ಮತ್ತು ರೋಗಗಳ ಹಾನಿ ಹೆಚ್ಚಿರುತ್ತದೆ. ಎ. ಕೀಟಗಳು. ಹಣ್ಣು ಬೀಳು ಹುಳು, ಅರೇಕನಟ್ ಬೀಟಲ್. ಹಚ್ಚು ಹುಳು, ರೆಡ್ ಪಾಮ್ ವೀವಲ್. ಮಿಡತೆ ಹುಳು, ವೈಟ್ ಗ್ರಬ್. ನಿಯಂತ್ರಣ. ನಿಯಮಿತವಾಗಿ ನೇಮದ್ರಾವ, ನೀಮ್ ಆಯಿಲ್ ಸಿಂಪಡಿಸಬೇಕು. 5% ಗೋಮೂತ್ರ ಸಿಂಪಡಣೆ ಮಾಡಬಹುದು. ಬಿ. ರೋಗಗಳು. ಕೊಳೆ ರೋಗ, ಬಡ್ ರೋಟ್. ಎಲೆ ಶುಷ್ಕ ರೋಗ, ಲೀಫ್ ಸ್ಪಾಟ್. ನಿಯಂತ್ರಣ. ಬೋರ್ಡೋ ಮಿಶ್ರಣ 1% ಸಿಂಪಡಿಸಬೇಕು. ಕಾರ್ಬೆಂಡಾಜಿಮ್ ಮತ್ತು ತಾಮ್ರಭಸ್ಮ ಮಿಶ್ರಣ ಬಳಸಿ ಸಿಂಪಡಿಸಬೇಕು.
6. ತೋಟದ ಸ್ವಚ್ಛತೆ ಮತ್ತು ನಿರ್ವಹಣೆ. ಒಣಗಿದ ಎಲೆಗಳನ್ನು ತಕ್ಷಣ ತೆಗೆಯಬೇಕು. ಕೀಟಗಳು ಗುಡ್ಡಗುಡ್ಡಗಳಲ್ಲಿ ಅಡಗದಂತೆ ತೋಟವನ್ನು ಸ್ವಚ್ಛವಾಗಿಡಬೇಕು. ಮರದ ಮೇಲೆ ಹಾನಿಗೊಳಗಾದ ಎಲೆಗಳು ಮತ್ತು ಹಣ್ಣುಗಳನ್ನು ಕತ್ತರಿಸಬೇಕು. 7. ತೊಟ್ಟಿಲು ಮತ್ತು ತಡೆಗೋಡೆಗಳ ನಿರ್ಮಾಣ. ತೋಟದ ಸುತ್ತಲೂ ತಡೆಗೋಡೆ ನಿರ್ಮಿಸಿ ಬಿಸಿಲು ಗಾಳಿ ತಡೆಗಟ್ಟಬಹುದು. ಮರಗಳಿಗೆ ತೊಟ್ಟಿಲು ಕಟ್ಟಿದರೆ ಹಣ್ಣು ಬೀಳುವಿಕೆ ಕಡಿಮೆ ಆಗುತ್ತದೆ. ಬೇಸಿಗೆಯಲ್ಲಿ ಅಡಿಕೆ ತೋಟದ ಸಂರಕ್ಷಣೆ ಬಹಳ ಶ್ರಮ ಮತ್ತು ಜಾಗೃತಿಯಿಂದ ಮಾಡಬೇಕು. ಸರಿಯಾದ ನೀರಾವರಿ, ಮರಳಿಕೆ, ಗೊಬ್ಬರ ಮತ್ತು ಕೀಟನಿಯಂತ್ರಣ ಕ್ರಮಗಳನ್ನು ಅನುಸರಿಸಿದರೆ ಉತ್ತಮ ಉತ್ಪಾದನೆಯ ನಿರೀಕ್ಷೆ ಇರಬಹುದು. ಮುಖ್ಯ ಅಂಶಗಳು: ಬೇಸಿಗೆಯಲ್ಲಿ ಅಡಿಕೆ ತೋಟದ ಸಂರಕ್ಷಣೆ ಸರಿಯಾದ ತಂತ್ರಜ್ಞಾನ, ಸಮಯೋಚಿತ ನಿರ್ವಹಣೆ ಮತ್ತು ನವೀನ ಜೈವಿಕ ಕ್ರಮಗಳಿಂದ ಉತ್ತಮ ಫಲಿತಾಂಶ ನೀಡುತ್ತದೆ. ಯಂತ್ರ, ನೀರಿನ ಶೇಖರಣಾ ವಿಧಾನಗಳು ಮತ್ತು ಜೈವಿಕ ಗೊಬ್ಬರ ಬಳಸುವುದರಿಂದ ಬೆಳೆಗೂ ರೋಗಗಳ ನಿರ್ವಹಣೆಯಲ್ಲಿಯೂ ಸಹಾಯವಾಗುತ್ತದೆ. ಬೇಸಿಗೆಯಲ್ಲಿ ಅಡಿಕೆ ತೋಟದ ಸಂರಕ್ಷಣೆ. ಬೇಸಿಗೆಯಲ್ಲಿ ಅಡಿಕೆ ತೋಟದ ಸಂರಕ್ಷಣೆ ತುಂಬಾ ಜಾಗೃತಿಯಿಂದ ಮಾಡಬೇಕಾದ ಒಂದು ಪ್ರಮುಖ ಹಂತವಾಗಿದೆ. ಈ ಕಾಲದಲ್ಲಿ ನೀರಿನ ಕೊರತೆ, ಹೆಚ್ಚಿದ ತಾಪಮಾನ, ಕೀಟ ರೋಗಗಳು ಮತ್ತು ಹೊಳಪಿನ ತೊಂದರೆಗಳಿಂದ ತೋಟದ ಬೆಳವಣಿಗೆಗೆ ತೀವ್ರ ಹಾನಿ ಉಂಟಾಗಬಹುದು. ಹಾಗಾಗಿ ತೋಟದ ಸಂರಕ್ಷಣೆಗಾಗಿ ಸಮಗ್ರ ತಂತ್ರಜ್ಞಾನವನ್ನು ಅನುಸರಿಸಿ, ಪ್ರತಿ ಹಂತದಲ್ಲೂ ಸೂಕ್ತ ನಿರ್ವಹಣೆ ಮಾಡುವುದು ಅನಿವಾರ್ಯವಾಗಿದೆ. 1. ನೀರಿನ ನಿರ್ವಹಣೆ, ವಾಟರ್ ಮ್ಯಾನೇಜ್ಮೆಂಟ್. ಬೇಸಿಗೆಯಲ್ಲಿ ನೀರಿನ ಕೊರತೆ ಅಡಿಕೆ ಗಿಡದ ಬೆಳವಣಿಗೆಗೆ ಬಹಳ ದೊಡ್ಡ ಹಾನಿ ಉಂಟುಮಾಡುತ್ತದೆ. ಸರಿಯಾದ ನೀರಿನ ನಿರ್ವಹಣೆ ಇಲ್ಲದಿದ್ದರೆ ಹಣ್ಣು ಬೀಳುವುದು, ಎಲೆ ಒಣಗುವುದು ಮತ್ತು ಮರ ಒಣಗಿಬಿಡುವ ಅಪಾಯ ಉಂಟಾಗುತ್ತದೆ. ಎ. ಹನಿನೀರಾವರಿ, ಡ್ರಿಪ್ ಇರಗೇಷನ್. ಹನಿನೀರಾವರಿ ಪದ್ಧತಿ ಬಳಸಿ ದಿನಕ್ಕೆ 10ರಿಂದ 15 ಲೀಟರ್ ನೀರನ್ನು ಪ್ರತಿ ಗಿಡಕ್ಕೆ ಒದಗಿಸಬೇಕು. ಹನಿನೀರಾವರಿ ದಿಂದ ನೀರಿನ ಉಳಿತಾಯ 50% ಹೆಚ್ಚು ಸಾಧ್ಯ. ಹನಿನೀರಾವರಿ ಬಳಸಿದರೆ ನೆಲದ ತೇವಾಂಶ ಹೆಚ್ಚು ದಿನಗಳವರೆಗೆ ಉಳಿಯುತ್ತದೆ. ಬಿ. ಚೀನಾಳು ನೀರಾವರಿ, ಸ್ಪ್ರಿಂಕ್ಲರ್ ಇರಗೇಷನ್. ಟ್ಯಾಂಕಿನಲ್ಲಿ ನೀರನ್ನು ಸಂಗ್ರಹಿಸಿ ಸಿಂಪ್ಲರ್ ಮೂಲಕ ಸಿಂಪಡಿಸಬೇಕು. ಇದು ನೀರಿನ ಸಮಾನ ವಿತರಣೆಗೆ ನೆರವಾಗುತ್ತದೆ. ಸಿ. ನೀರಿನ ಶೇಖರಣೆ. ತೋಟದ ಮಧ್ಯದಲ್ಲಿ ಕಳಕಟ್ಟು, ಸೋಕ್ ಪಿಟ್ ತಯಾರಿಸಿ ನೆಲದ ಒಳಗೆ ನೀರು ಒಳಹರಿವಾಗುವಂತೆ ವ್ಯವಸ್ಥೆ ಮಾಡಬೇಕು. ತೋಟದ ಸುತ್ತಮುತ್ತ ಸಣ್ಣಗೆ ಹೊಂಡಗಳನ್ನು, ಪಾರ್ಕಲೇಷನ್ ಪಿಟ್ಸ್, ತಯಾರಿಸಿದರೆ ನೆಲದ ತೇವಾಂಶ ಶೇಖರಣೆಯಾಗುತ್ತದೆ. 2. ಮರಳಿಕೆ, ಮಲ್ಚಂಗ್. ಮರಳಿಕೆ ನೀರಿನ ಶೇಖರಣೆಗೆ ಅತ್ಯಂತ ಪರಿಣಾಮಕಾರಿ ವಿಧಾನವಾಗಿದೆ. ಮರಳಿಕೆ ಮಾಡಬಹುದಾದ ವಸ್ತುಗಳು. 3. ಗೊಬ್ಬರ ಮತ್ತು ಪೋಷಕಾಂಶ ನಿರ್ವಹಣೆ. ಬೇಸಿಗೆಯಲ್ಲಿ ಗಿಡಕ್ಕೆ ಶಕ್ತಿಯ ಬಲ ನೀಡಲು ಗೊಬ್ಬರಗಳ ಪೂರೈಕೆ ಅಗತ್ಯ. ಎ. ಜೀವಾಮೃತ ಗೊಬ್ಬರ, ಒಗೆನಕ್ ಫರ್ಟಿಲೈಸರ್. ಗೋಮೂತ್ರ ಸಂಕಲನ, ಜೇನುತುಪ್ಪ ಸಂಕಲನ, ಶೇಂಗಾ ಕಲ್ಲು ಪುಡಿ ಸಂಕಲನ, ಜೇಡಿಮಣ್ಣು ಮಿಶ್ರಣ ಮಾಡಿ ಮರದ ಬೇರು ಸುತ್ತ ಹಾಕಬೇಕು. ಈ ಗೊಬ್ಬರದೊಂದಿಗೆ 100 ಗ್ರಾಂ ನೇಮದ ಗೊಬ್ಬರ ಮಿಶ್ರಣ ಮಾಡಿದರೆ ಶಕ್ತಿಯು ಹೆಚ್ಚಾಗಿ ಮರ ತೀವ್ರಬಲ ಪಡೆಯುತ್ತದೆ.
ಬಿ. ರಾಸಾಯನಿಕ ಗೊಬ್ಬರಗಳು. 4. ತಾಪಮಾನ ನಿರ್ವಹಣೆ, ಟೆಂಪ್ರಚರ್ ಮ್ಯಾನೇಜ್ಮೆಂಟ್. ಬೇಸಿಗೆಯಲ್ಲಿ ಹೆಚ್ಚಿದ ತಾಪಮಾನದಿಂದ ಎಲೆಗಳು ಸುಟ್ಟುಹೋಗುವ ಅಪಾಯವಿರುತ್ತದೆ. A. Shade net, shade net. ತೋಟದ ಸುತ್ತ 40% ಶೇಡ್ ನೆಟ್ ಹಗ್ಗವನ್ನು ಹಾಕಿದರೆ ಸೂರ್ಯನ ಬಿಸಿಲು ತಡೆಗಟ್ಟಬಹುದು. ಬಾಳೆ ಗಿಡ, ಸುಣಿ ಸುಳೆ ಅಥವಾ ಬೇಲಿ ಸಸಿ ಬೆಳೆಸಿ ತೋಟಕ್ಕೆ ತಂಪು ವಾತಾವರಣ ನೀಡಬಹುದು. 5. ಕೀಟ ಮತ್ತು ರೋಗ ನಿರ್ವಹಣೆ. ಎ. ಮುಖ್ಯ ಕೀಟಗಳು. ಬಿ. ರೋಗಗಳು. 6. ತೋಟದ ಸ್ವಚ್ಛತೆ ನಿರ್ವಹಣೆ. ಮಣ್ಣು ಶುದ್ಧವಾಗಿ ಇಡುವುದು. ಒಣಗಿದ ಎಲೆಗಳನ್ನು ಬೇಗನೆ ತೆಗೆಯುವುದು. ಕೆಡುಕಾದ ಹಣ್ಣುಗಳನ್ನು ಕತ್ತರಿಸಿ ನಾಶ ಮಾಡುವುದು. 7. ಭೂಮಿ ಪರಿಪೂರ್ಣತೆ. ಪ್ಲಸ್ಟರ್ ಮಾಡದ ಅಸೋಳದ ಹೊಂಡಗಳು ತೋಟದ ಮಣ್ಣಿನ ಶೇಖರಣೆಗೆ ಸಹಾಯ ಮಾಡುತ್ತವೆ. ತೋಟದ ಸುತ್ತ ಕಟ್ಟಿದ ತಡೆಗೋಡೆಗಳು ನೀರು ಹರಿದು ಹೋಗದಂತೆ ತಡೆಗಟ್ಟುತ್ತವೆ. 8. ಮುಂಗಾರು ಸಿದ್ಧತೆ. ಬೇಸಿಗೆಯ ಕೊನೆಯ ತಿಂಗಳಲ್ಲಿ ಹಳೆಯ ಎಲೆಗಳನ್ನು ತೆಗೆಯುವುದು. ಮರಕ್ಕೆ ಹೊಸ ಗೊಬ್ಬರ ಹಾಕುವುದು. ಹೊಸ ಕುಡಿಯುವ ನೀರಿನ ಶೇಖರಣೆ ಗುಂಡಿಗಳನ್ನು ತಯಾರಿಸಬೇಕು. ಸಾರಾಂಶ: ಬೇಸಿಗೆಯಲ್ಲಿ ಅಡಿಕೆ ತೋಟದ ಸಮಗ್ರ ಸಂರಕ್ಷಣೆ ಮಾಡುವುದು ಬಹಳ ಮುಖ್ಯವಾಗಿದೆ. ಸೂಕ್ತ ನೀರಾವರಿ, ಮರಳಿಕೆ, ಕೀಟನಿಯಂತ್ರಣ, ಗೊಬ್ಬರ ಮತ್ತು ತಾಪಮಾನ ನಿರ್ವಹಣೆ ಕ್ರಮಗಳನ್ನು ಅನುಸರಿಸಿದರೆ ಉತ್ತಮ ಬೆಳವಣಿಗೆ ಮತ್ತು ಉತ್ಪಾದನೆ ಪಡೆಯಬಹುದು. ಮುಖ್ಯ ಅಂಶಗಳು. ಮುಗಿವು. ಅಡಿಕೆ ತೋಟದ ಬೇಸಿಗೆ.